ಶೇ, ಇನ್ನೂ ಬಿಟ್ಟು ಕಾಣಿಸ್ತಿಲ್ವಲ್ಲ, ಇನ್ನು ಎದ್ದಿಲ್ಲ? ಬಿಟ್ಟು,
ಹ್ಮ್ ಹ್ಮ್
ಹಾ ಬಿಟ್ಟು, ಏನಾಯ್ತಿವಾಗ?
ಹ್ಮ್ ನೀನ್ ನೋಡಲ್ಲಿ, ನಾನ್ ಕಷ್ಟಪಟ್ಟು ಬೆಳ್ಸಿದ ಕ್ಯಾರೆಟ್ ಎಲ್ಲಾನು ಯಾರೋ ಕದ್ಕೊಂಡ್ ಹೋಗ್ಬಿಟ್ಟಿದ್ದಾರೆ.
ಹ್ಮ್
ನಾನೀಗ ಏನ್ ಮಾಡ್ಲಿ?
ಅಯ್ಯೋ, ಯಾರ್ ಹೀಗ್ ಮಾಡಿದ್ದು?
ಯಾರ್ಗ್ ಹೇಳಿ, ನನ್ ಕ್ಯಾರೆಟ್ ಎಲ್ಲಾನು ಹೋಯ್ತು.
ಏ ಬಿಟ್ಟು, ಅಳ್ಬೇಡ.
ನಂಗ್ ತಡ್ಕೊಳಕ್ಕೆ ಆಗ್ತಿಲ್ಲ.
ಮೊದ್ಲು ಅಳು ನಿಲ್ಸು, ಯಾರದು ಅಂತ ಕಂಡುಹಿಡಿಯೋಣ.
ಅದ್ ಹೆಂಗ್ ಹೇಳು?
ಅದಕ್ಕೊಂದು ಉಪಾಯ ಮಾಡೋಣ. ಒಳ್ಳೆ ಉಪಾಯ. ಹ್ಮ್
ಶ, ಎಷ್ಟೊತ್ತಾಯ್ತು ಅವನು ಹೋಗಿ, ಇದ್ವರೆಗೂ ಅವನ್ ಸುದ್ದಿನೇ ಇಲ್ವಲ್ಲ.
ಗೆದ್ಬಿಡ್ತೀವಿ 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 ಗೆದ್ಬಿಡ್ತೀವಿ.
ಓ, ಸಮಾಧಾನವಾಗಿ. ಎಲ್ಲೋಗಿದ್ದೆ ನೀನ್ ಇಷ್ಟೋ ತನಕ? ಅದು ನನ್ನನ್ನ ಬಿಟ್ಟು.
ಏನಂದೆ?
ಇಷ್ಟೋ ತನಕ ಎಲ್ಲ ಹಾಳಾಗೋಗಿದ್ದೆ ನೀನು, ಅದು ನನ್ನೊಬ್ಬನ್ನ ಬಿಟ್ಟು. ಮಾನ ಮರ್ಯಾದೆ ಏನಿಲ್ವಾ?
ಅಯ್ಯೋ ಬಿಂಬೋ, ನೀನ್ ಅನ್ಕೊಂಡಾಗ ನಾನು ಎಲ್ಲೂ ಹೋಗಿರ್ಲಿಲ್ಲ. ಆ ಕಾಡು ಕೃಷ್ಣನ್ನ ಮತ್ತೆ ಅವ್ರ ಸ್ನೇಹಿತರನ್ನೆಲ್ರನ್ನೂ ಕೂಡ ಒಂದು ದೊಡ್ಡ ಜಾಲದಲ್ಲಿ.
ಆ ಸರಿ ಹೋಯ್ತು, ನಿನ್ನ ಹತ್ರನೂ ಕೂಡ ಒಂದು ಜಾಲ ಇದೆ ಅಂತ ಅರ್ಥ ಆಯ್ತು. ನಾನು ಅದ್ರಲ್ಲಿಲ್ಲಪ್ಪ.
ಅಯ್ಯೋ ಕೇಳಿಲ್ಲ, ಅದೆಲ್ಲ ನಾವು ಸಿಕ್ಕಾಗೊಳ್ಳೋ ಪ್ಲಾನ್ ಅಲ್ಲ, ಒಂದು ಚುಂಚನಾಗಿರುವಂತ ಐಡಿಯಾ. ಇಲ್ಲಿ ನೋಡು,
ಏನಿದು ಕ್ಯಾರೆಟು? ಆ, ನನ್ಗೋಸ್ಕರ ತಂದ್ಯಾ? ಕುಡಿಲಿ.
ಕ್ಯಾರೆಟ್ ಅಲ್ವೋ ದಡ್ಡ, ಕ್ಯಾರೆಟ್ ತರನೇ ಇರುತ್ತೆ ಇದು ನೋಡಕ್ಕೆ, ಆದ್ರೆ ಕ್ಯಾರೆಟ್ ಅಲ್ಲ ಇದು. ಒಂದ್ ರೀತಿ ಕ್ಯಾರೆಟ್ ತರನೇ, ಆದ್ರೆ ರಾಸಾಯನಿಕಗಳಿಂದ ತುಂಬಿರುವಂತಹ ಕ್ಯಾರೆಟ್ ಇದು.
ಹ್ಮ್, ನಂಬಕ್ಕೆ ಆಗ್ತಿಲ್ವಲ್ಲ.
ಇದನ್ನ ಮಿಟ್ಟು ತೋಟದಲ್ಲಿ ತಗೊಂಡೋಗಿ ಹಾಕ್ಬಿಡೋಣ. ಅವನ್ ಎಲ್ಲಾ ಕ್ಯಾರೆಟ್ ಅನ್ನು ಕೂಡ ಇದು ಹಾಳು ಮಾಡ್ಬಿಡುತ್ತೆ.
ಹೌದಾ? ಇದು ಯಾಕೋ ಫಿಲಂ ತರ ಇದೆಯಲ್ಲ.
ಇದು ನಮ್ ಕಲೆ ಅಷ್ಟೇ. ಸರಿ ಬಾ, ನೋಡ್ಕೊಂಡ್ ನಡಿ.
ನಾನ್ ನೋಡ್ಕೊಂಡು ನಡೀತೀನಿ.
ಸರಿ, ನಿಧಾನಕ್ಕೆ ಬಾ. ಶಬ್ದ ಮಾಡ್ದಿರ ಬಾ. ನೀನದ್ರಲ್ಲಿ ಹೋಗಿ ಹಾಕ್ಬಿಡು, ಶಬ್ದ ಮಾಡ್ದೇನೆ. ಕ್ಯಾರೆಟ್ ಗಿಡನ ಕಿತ್ತಾಕಿ ಅಡಿಯಲ್ಲಿ ಕ್ಯಾರೆಟ್ ಬದಲು ಇದನ್ನ ಇಡ್ಬೇಕು, ಅರ್ಥ ಆಯ್ತಾ?
ಹ್ಮ್ ಈಗ ಮಾಡ್ತೀನಿ ನೋಡು.
ಶಬ್ದ ಮಾಡಬೇಡ.
ಇಲ್ಲಿ.
ನೆವೆ ಆಗ್ತಿದ್ಯಲ್ಲ.
ಅಯ್ಯೋ, ನಂಗೂ ಕೆರೀತಾ ಇದೆ.
ಅಯ್ಯೋ ಕರಿಯ ನಂಗ ಸ್ವಲ್ಪ.
ಅಯ್ಯೋ, ಕೆರೆಯೋ ಕೆರೆಯೋ, ಕ್ಯಾರೆಟ್ ಮುಟ್ಟಿದ್ರೆ ನೆವೆ ಆಗತ್ತಾ?
ಆ
ಇದೇನ್ ವಿಚಿತ್ರ.
ಅಯ್ಯೋ ತಡಿಯಕ್ಕೆ ಆಗ್ತಿಲ್ಲ, ನೆವೆ ಅಂದ್ರೆ ನೆವೆನಪ್ಪ. ಅಯ್ಯೋ
ಇವರೇ ಇರ್ಬೋದ ಕ್ಯಾರೆಟ್ ಅನ್ನ ಕದ್ದಿರೋದು? ಇವ್ರಿಗೆ ಯಾಕ್ ಬೇಕು ಕ್ಯಾರೆಟು?
ಯಾರು ಗೊತ್ತು, ಕಷ್ಟಕ್ಕೆ ಕ್ಯಾರೆಟೇ ತಿನ್ನೋಣ ಅನ್ಕೊಂಡ್ರೇನೋ. ಆದ್ರೆ ನಮ್ಮ ಉಪಾಯ ಚೆನ್ನಾಗಾಯ್ತು.
ಅದೇ ಅದೇ.
ಅಯ್ಯೋ
ಅಯ್ಯೋ, ತಡ್ಕೊಳಕ್ ಆಗ್ತಿಲ್ವಲ್ಲ ಅಪ್ಪ, ಕೆರೀತಾ ಇದೆ.
ಅಯ್ಯೋ
ಅವ್ರು ಓಡಿದ್ ನೋಡ್ದ.
ಅವ್ರು ಮಾಡಿದ್ ಅವ್ರಿಗೆ ಆಗತ್ತೆ ಅಂತ ಇದಕ್ಕೆ ಹೇಳೋದು.
ಅಯ್ಯೋ ಕಾಪಾಡಿ! ಅಯ್ಯೋ ಅದ್ಯಾರು?
ಆ? ಇದ್ಯಾರು?
ಅಯ್ಯೋ, ನನ್ನ ಕಾಪಾಡಿ, ನನ್ನ ಕಣ್ ಕಾಣ್ತಿಲ್ಲ, ಕಣ್ಣು ಹೋಯ್ತು. ಅಯ್ಯೋ, ನಾನೊಂದ್ ಕ್ಯಾರೆಟ್ ತಿನ್ನಕ್ ಬಂದೆ, ಆದ್ರೆ ನನ್ ಕಣ್ಣು ಹೋಯ್ತು, ಕಾಣಿಸ್ತಿಲ್ಲ.
ಏನೋ ಪುಟ್ಟಿಲಿ, ಇಲ್ಲಿ ಹೇಗ್ ಬಂದೆ ನೀನು? ಹಾಗಾದ್ರೆ ನೀನೇನ ನನ್ ಕ್ಯಾರೆಟ್ ಎಲ್ಲ ಕದ್ದಿರೋದು? ತುಂಬಾನೇ ತಪ್ಪು.
ಸತ್ಯವಾಗ್ಲೂ ಇನ್ಮೇಲೆ ಕ್ಯಾರೆಟ್ ತಿನ್ನಲ್ಲ, ಕಾಪಾಡಿ. ಆದ್ರೂ ಕ್ಯಾರೆಟ್ ತಿಂದ್ರೆ ಕಣ್ಣು ಹೋಗತ್ತಾ?
ಹ್ಮ್ ಇದ್ರಿಂದ ಕಣ್ಣೆಲ್ಲ ಕೂಡ ಆಗೋದಿಲ್ವಲ್ಲ? ಕ್ಯಾರೆಟ್ ಕಡಿಯೋದ್ರಿಂದ ಏನೂ ಆಗಲ್ಲ ಕಣ್ಣಿಗೆ.
ಆದ್ರೆ ಇದಿಲ್ ಹೇಗ್ ಬಂತು?
ಹಾಗಾದ್ರೆ ಅವರಿಬ್ರು ಬಂದಿದ್ದು ಈ ಕ್ಯಾರೆಟ್ ನೀಡಕ್ಕೆ ಅನ್ಸುತ್ತೆ.
ಹ್ಮ್ ಅಯ್ಯೋ, ಹಾಗಾದ್ರೆ ನರಿ ತಂದಿದ್ದನ್ನ ತಿಂದಿದೆ
ಇದ್ರಿಂದಾನೇ ಕಣ್ಣಿಗೆ ತೊಂದರೆ ಆಗಿದೆ.
ಅಷ್ಟೇ.
<laughs> ಹ್ಮ್
ಅಯ್ಯೋ, ನನ್ ಕಣ್ಣು.
ಇಲ್ಲಿಯೇ ಗೊತ್ತಾಯ್ತಲ್ಲ ಬೇರೆಯವ್ರ ವಸ್ತುಗಳನ್ನ ತಗೊಂಡ್ರೆ ಏನಾಗತ್ತೆ ಅಂತ. ಇನ್ಮೇಲೆ ಆತರ ಎಲ್ಲ ಮಾಡಕ್ ಹೋಗ್ಬೇಡ ನೀನು. ಅಷ್ಟೇ ಅಲ್ಲ, ಬೇರೆಯವ್ರಿಗೆ ತೊಂದರೆ ಕೊಟ್ರೆ ನಮಗೂ ಕೂಡ ತೊಂದರೆ ಆಗತ್ತೆ.
ಅಯ್ಯೋ, ಇನ್ಮೇಲೆ ನಾನ್ ತಿನ್ನಲ್ಲ, ನನ್ ಕಣ್ ಸರಿ ಹೋದ್ರೆ ಸಾಕು.
<laughs> ಈಗ ನಾನ್ ಸರಿ ಮಾಡ್ತೀನಿ ನಿನ್ನ. <laughs>